ಕೊಪ್ಪರದಿಂದ ಚಿಕ್ಕಬೂದರವರೆಗೆ ಆಗ್ತಕ್ಕಂಥ ಒಂದು ರಸ್ತೆ ಕಾಮಗಾರಿ ಇದೆ. ಆ ರಸ್ತೆ ಕಾಮಗಾರಿ ಕೆ ಪಿ ಡಬ್ಲ್ಯೂ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು, ಆರ್ ಡಿ ಸಂಖ್ಯೆ ಹದಿನೈದು ಇಪ್ಪತ್ನಾಲ್ಕು ಹದಿನೆಂಟು ಹೆಡ್ ಆಫ್ ಅಕೌಂಟ್ ಬಂತು. ಒಂದು ಲೆಕ್ಕ ಶೀರ್ಷಿಕೆ ಇರ್ತದೆ. ಆ ಲೆಕ್ಕ ಶೀರ್ಷಿಕೆ ಒಳಗಡೆ ಏನಪ್ಪ ಅಂದ್ರೆ ಐವತ್ತು ಐವತ್ನಾಲ್ಕು ಜೀರೋ ನಾಲ್ಕು ಮುನ್ನೂರ ಮೂವತ್ತೇಳು ಜೀರೋ ಜೀರೋ ಒಂದು ಒಂದು ನೂರ ಐವತ್ನಾಲ್ಕು. ಈ ಕಾಮಗಾರಿ ಏನಂದ್ರೆ ಅಲ್ಲಿ ಇರ್ತಕ್ಕಂಥ ಪಿ ಡಬ್ಲ್ಯೂ ಡಿ ವತಿಯಿಂದ ಕೈಗೊಂಡಿರ್ತಕ್ಕಂಥ ಕಾಮಗಾರಿ. ಈ ಕಾಮಗಾರಿ ಒಟ್ಟು ಮೊತ್ತ ಎಷ್ಟಂದ್ರೆ ಒಂದು ಕೋಟಿ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗಳಿರ್ತಕ್ಕಂಥ ಒಂದು ಕಾಮಗಾರಿ. ಈ ಕಾಮಗಾರಿ ಕೈಗೊಂಡಿರ್ತಕ್ಕಂಥ ಸಂದರ್ಭದೊಳಗಡೆ ಕಳೆದ ಆರು ತಿಂಗಳ ಹಿಂದ್ಗಡೆ ಇದೇ ಕಾಮಗಾರಿಗೆ ಯಾವುದೇ ಒಂದು ಕೆಲಸ ಮಾಡಲಾರ್ದು ಕೇವಲ ಅಲ್ಲಿ ಈ ಟಿಪ್ಪರ್ಗಳನ್ನು ತೋರಿಸಿ ಜೆ ಸಿ ಬಿ ಒಯ್ದು ಆ ಒಂದು ರಸ್ತೆಯನ್ನು ಕೆದರಿದಂಥ ರೀತಿಯಲ್ಲಿ ಮಾಡಿ ಒಂದು ಐವತ್ತು ಲಕ್ಷ ರೂಪಾಯಿ ಏನಪ್ಪ ಅಂದ್ರೆ ಮುಂಗಡ ಪೇಮೆಂಟನ್ನು ಸಂಬಂಧಪಟ್ಟಿರ್ತಕ್ಕಂಥ ಗುತ್ತೇದಾರರಿಗೆ ಪಾವತಿ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಆರು ತಿಂಗಳಾದ ನಂತರ ಇತ್ತೀಚೆಗೆ ಒಂದೆರಡು ತಿಂಗಳ ಹಿಂದ್ಗಡೆ ಏನಾಗಿದೆ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಎನ್ ಆರ್ ಇ ಜಿ ಒಳಗಡೆ ಕೆಲಸ ತೆಗೆದುಕೊಂಡಿರ್ತಕ್ಕಂಥ ಗ್ರಾಮ ಪಂಚಾಯತಿಯವರು ಅದಕ್ಕೆ ಮರಾಮ ಹಾಕಿಬಿಟ್ಟು ಕೇಸಿ ಆ ರಸ್ತೆ ಸುಧಾರಣೆ ಮಾಡ್ತೀವಿ ನಾವೊಂದು ಅದೇ ಕಾಮಗಾರಿಗೆ ಇದೇನು ಇಟ್ಟಿದ್ದಾರಲ್ಲ ಕೋಟಿ ರೂಪಾಯಿ ಇಟ್ಟಿರ್ತಕ್ಕಂಥ ಕಾಮಗಾರಿಗೆ ಏನು ಹೆಸರಿಟ್ಟಾರಂದ್ರ ಅದಕ್ಕೆ ಕೊಪ್ಪೂರು ರಸ್ತೆಯಿಂದ ಚಿಕ್ಕಬೂದ್ರವರೆಗೆ ರಸ್ತೆ ಸುಧಾರಣೆ ಅಂತಕ್ಕಂಥ ಹೆಸರನ್ನು ಕೊಟ್ಟಿದ್ದಾರ. ಅದೇ ಸೇಮ್ ರಸ್ತೆ ಗ್ರಾಮ ಪಂಚಾಯತಿಯವರು ಏನು ಹೆಸರು ಕೊಡ್ತಾರಂದ್ರ ಕನಕದಾಸರ ಕಟ್ಟೆಯಿಂದ ಬೂದೂರು ಹಳ್ಳದವರೆಗೆ ಅಂತ ಕೊಡ್ತಾರೆ. ಅಂದ್ರೆ ಆ ಕೊಪ್ಪೂರು ರಸ್ತೆಗೆ ಹತ್ತಿಕೊಂಡಂಗೆ ಒಂದು ಕನಕದಾಸರ ಕಟ್ಟೆ ಇದೆ, ಅದು ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು. ಇದನ್ನು ಮಾಡಿದ್ದಲ್ದೇ ಮತ್ತೆ ಗ್ರಾಮ ಪಂಚಾಯತಿ ಒಳಗಡೆ ಬೇರೆ ರೀತಿಯಲ್ಲಿ ಮೂರು ಕಾಮಗಾರಿಗಳನ್ನು ಒಂದೇ ರಸ್ತೆಗೆ ಮಾಡಿರ್ತಕ್ಕಂಥದ್ದು ಇದೆ.